ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶವೆಂಬ ಹಣೆಪಟ್ಟಿಯಿಂದ ಮುಕ್ತಗೊಳಿಸಲು ಎಲ್ಲರೂ ಶ್ರಮಿಸಿರಿ ಎಂದು ವಿದ್ಯಾರ್ಥಿಗಳಿಗೆ ಉದಯ್ ರಾಯರಡ್ಡಿ ಕರೆ. ಕುಕನೂರು ತಾಲೂಕಿನ ತಳಬಾಳ ಗ್ರಾಮದ ಸರ್ಕಾರಿ ವಸತಿಯುಕ್ತ ಮಾದರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಬಿಎ ಮತ್ತು ಬಿಕಾಂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಸಮಾರಂಭ ಹಾಗೂ ವಿವಿಧ ಘಟಕಗಳ ಉದ್ಘಾಟನಾ ಸಮಾರಂಭವನ್ನು ದಿನಾಂಕ ಅಕ್ಟೋಬರ್ 17, 2025 ರಂದು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ತಳಕಲ್ ಗ್ರಾಮದ ಯುವ ಮುಖಂಡರಾದ ಉದಯ್ ರಾಯರೆಡ್ಡಿ ರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿ, ಬಸವರಾಜ್ ರಾಯರೆಡ್ಡಿ ಅವರ ಪರಿಶ್ರಮದಿಂದ ಯಲಬುರ್ಗಾ ತಾಲೂಕಿನಲ್ಲಿ ಅತ್ಯಧಿಕ ಶೈಕ್ಷಣಿಕ ಸಂಸ್ಥೆಗಳಿವೆ. ತಳಕಲ್ ಗ್ರಾಮದಲ್ಲಿಯೇ ಎಲ್ಕೆಜಿಯಿಂದ ಹಿಡಿದು ಸ್ನಾತಕೋತ್ತರ ಪದವಿಯವರೆಗೂ ಶೈಕ್ಷಣಿಕ ಸಂಸ್ಥೆಗಳು ಲಭ್ಯವಿದ್ದು, ಜೊತೆಗೆ 371ನೇ ಜೆ ಆರ್ಟಿಕಲ್ ಸದುಪಯೋಗವನ್ನು ಮಾಡಿಕೊಂಡು ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶವೆಂಬ ಹಣೆಪಟ್ಟಿಯಿಂದ ಮುಕ್ತಗೊಳಿಸಲು ಎಲ್ಲರೂ ಶ್ರಮಿಸಿರಿ ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಕಾಲೇಜು ದಾಖಲಾತಿಯಲ್ಲಿ ಅಧಿಕ ವಿದ್ಯಾರ್ಥಿನಿಯರ ದಾಖಲಾತಿಯನ್ನು ಶ್ಲಾಘಿಸಿ, ಸಬಲೀಕರಣಗೊಂಡ ಮಹಿಳೆ ಜಗತ್ತನ್ನು ಸಬಲೀಕರಣಗೊಳಿಸಬಲ್ಲರು ಎಂದು ಹೇಳಿದರು. ಸಂಯೋಜಕರಾದ ಪುಷ್ಪಾವತಿ ಕನಸಾವಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಬಿಎ ಮತ್ತು ಬಿಕಾಂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಹೊಸ ಪಯಣವು ಹೊಸ ಉತ್ಸಾಹ, ಹೊಸ ಜ್ಞಾನದಿಂದ ಕೂಡಿರಲಿ ಎಂದು ಆಶಿಸುತ್ತಾ, ಕಾಲೇಜಿನ ಮತ್ತು ಕಾಲೇಜಿನಲ್ಲಿ ಉದ್ಘಾಟನೆಗೊಳ್ಳುತ್ತಿರುವ ವಿವಿಧ ಘಟಕಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಕೊಪ್ಪಳದ ಪದವಿ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಎಂಯು ಹಿರೇಮಠ ಮಾತನಾಡಿ, ವಿದ್ಯಾರ್ಥಿಗಳು ನಿಮ್ಮ ಜೀವನವನ್ನು ಕೇವಲ ತರಗತಿ, ಪರೀಕ್ಷೆ ಎಂಬ ಅಂಕೆ ಸಂಖ್ಯೆಗಳ ಸೀಮಿತದಲ್ಲಿಡದೆ ಜೊತೆಯಲ್ಲಿ ಇಂದು ನಿಮ್ಮ ಕಾಲೇಜಿನಲ್ಲಿ ಉದ್ಘಾಟನೆಗೊಳ್ಳುತ್ತಿರುವ ವಿವಿಧ ಘಟಕಗಳಲ್ಲಿ ಪಾಲ್ಗೊಂಡು ನಿಮ್ಮ ವ್ಯಕ್ತಿತ್ವವನ್ನು ನಿರ್ಮಿಸಿಕೊಳ್ಳಿ, ಸಂಸ್ಕೃತಿಯನ್ನು ಕಲಿಯಿರಿ, ಉತ್ತಮ ನಾಗರಿಕರಾಗಿ ಹೊರಹೊಮ್ಮಿ ಎಂದು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಪ್ರಾಂಶುಪಾಲರಾದ ಡಾಕ್ಟರ್ ಶುಭಾ ಅವರು ತಮ್ಮ ಅಧ್ಯಕ್ಷೀಯ ನುಡಿಯಲ್ಲಿ, ಈ ಭಾಗದ ಜನಪ್ರಿಯ ಶಾಸಕರು, ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದಂತಹ ಬಸವರಾಜ ರಾಯರಡ್ಡಿ ಅವರು ಈ ಭಾಗದ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾಗಬಾರದೆಂಬ ಉದ್ದೇಶದಿಂದ ಇಂತಹ ಸುಸಜ್ಜಿತವಾದಂತಹ ಕಾಲೇಜನ್ನು ಸ್ಥಾಪಿಸಿದ್ದಾರೆ. ಇಂತಹ ಕಾಲೇಜಿನಲ್ಲಿ ಪ್ರವೇಶ ಪಡೆದಿರುವುದು ನಿಮ್ಮ ಸುದೈವ. ಈ ನಿಟ್ಟಿನಲ್ಲಿ ನಮ್ಮ ಕಾಲೇಜಿನಲ್ಲಿರುವ ಎಲ್ಲಾ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳಿ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವುದರ ಮೂಲಕ ಉತ್ತಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು, ನಿಮ್ಮ ತಂದೆ ತಾಯಿ ಮತ್ತು ಕಾಲೇಜಿಗೆ ಕೀರ್ತಿಯನ್ನು ಹೆಚ್ಚಿಸಿರಿ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತರಾದ ತಳಬಾಳು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ರಮೇಶ ತಿಮ್ಮರೆಡ್ಡಿ, ತಳಕಲ್ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ವೀರನಗೌಡ ಚನ್ನವೀರನಗೌಡ ಮತ್ತು ಸಿಡಿಸಿ ಸದಸ್ಯರಾದ ನಿಂಗಪ್ಪ ಹೇಳವರ್ ಮಾತನಾಡಿ, ಕಾಲೇಜಿನಲ್ಲಿ ಎಲ್ಲಾ ಸೌಲಭ್ಯಗಳಿವೆ.
ಇವುಗಳನ್ನು ಬಳಸಿಕೊಂಡು ನೀವು ಅತ್ಯುತ್ತಮ ಅಂಕಗಳನ್ನು ತೆಗೆಯುವುದರ ಜೊತೆಗೆ ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸಿಕೊಂಡು ಸಮಾಜಕ್ಕೆ ಉಪಯುಕ್ತ ವ್ಯಕ್ತಿಗಳಾಗಿ ಹೊರಹೊಮ್ಮಿ ಎಂದು ಹೇಳಿದರು. ಕಾರ್ಯಕ್ರಮವನ್ನು ಬಿಕಾಂ ವಿದ್ಯಾರ್ಥಿಗಳಾದ ಅಶ್ವಿನಿ ಮತ್ತು ಸಂಗಡಿಗರು ಪ್ರಾರ್ಥನೆ ನೆರವೇರಿಸಿದರು. ಸ್ವಾಗತವನ್ನು ಸಂತೋಷ್ ಕುಮಾರ್ ಅತಿಥಿ ಉಪನ್ಯಾಸಕರು, ವಂದನಾರ್ಪಣೆಯನ್ನು ವಸುಧಾ ಗ್ರಂಥಪಾಲಕರು ಮತ್ತು ನಿರೂಪಣೆಯನ್ನು ನರೇಂದ್ರ ರಾಥೋಡ್ ಉಪನ್ಯಾಸಕರು ನೆರವೇರಿಸಿದರು. ನಿರ್ಭಯ ದೃಷ್ಟಿ ನ್ಯೂಸ್. ಸಂಪಾದಕರು ಚನ್ನಯ್ಯ ಹಿರೇಮಠ ಕುಕನೂರು.
ರಾಜ್ಯದಲ್ಲಿ ಅತಿ ಹೆಚ್ಚು ಪ್ರೈಮರಿ ಹಾಗೂ ಸೆಕೆಂಡರಿ ಎಜುಕೇಶನ್, ಏನು ಹೈಸ್ಕೂಲ್ ಅಂತ ಹೇಳ್ತೀವಲ್ಲ, ಅತಿ ಹೆಚ್ಚು ಹೊಂದಿದಂತ ಯಾವುದಾದ್ರೂ ಒಂದು ಗ್ರಾಮಾಂತರ ತಾಲೂಕಿದ್ರೆ ಅದು ಯಲಬುರ್ಗಾ. ನಾವು ಹಿಂದೆ ಉನ್ನತ ಶಿಕ್ಷಣಕ್ಕೆ ಹುಬ್ಳಿ, ಧಾರವಾಡ ಈ ರೀತಿ ಹೋಗೋ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಬಹಳ ಬದಲಾವಣೆ ಆಗಿದೆ. ಈ ತಳಕಲ್ ಮತ್ತು ನಮ್ಮ ತಳಬಾಳ ಎರಡು ಅವಳಿ ಗ್ರಾಮಗಳು. ನೀವು LKGಯಿಂದ ಪೋಸ್ಟ್ ಗ್ರಾಜುಯೇಷನ್ ವರೆಗೂ ಓದಕ್ಕೆ ಎಲ್ಲ ಅವಕಾಶ ಎರಡು ಗ್ರಾಮಗಳಿದೆ. ಈ ವಿಷಯ ಹೇಳಕ್ಕೆ ತುಂಬಾ ನಮ್ಗೆ ಖುಷಿ ಆಗುತ್ತೆ. ಹಾಗಾಗಿ 2013ರಿಂದ 18ವರೆಗೆ ಹಿಂದಿನ ಸರ್ಕಾರ ಇದ್ದಾಗ ಸನ್ಮಾನ್ಯ ಶ್ರೀ ಬಸವರಾಜ ರಾಯರೆಡ್ಡಿ ಅವರು ಉನ್ನತ ಶಿಕ್ಷಣ ಸಚಿವರಿದ್ರು. ಸೊ ಆ ಕಾಲದಲ್ಲಿ ನಾವು ಯಾಕೆ ಈಗ ನಾವು ಪ್ರೈಮರಿ ಸ್ಕೂಲು ಮತ್ತೆ ಹೈಸ್ಕೂಲ್ಗೆ ಎಲ್ಲ ಮುರಾರ್ಜಿ ಸ್ಕೂಲ್ ಅಂತ ಒಂದು ಮಾಡೆಲ್ ಇದೆ, ವಸತಿಯುಕ್ತ ಶಾಲೆಗಳಿದ್ದಾವೆ. ಯಾಕೆ ನಾವು ಹುಡುಗರ ಸಂಖ್ಯೆನೇ ಕಡಿಮೆ ಇದೆ? ಇರ್ಲಿ, ನಡೀತೆ, ಒಳ್ಳೆ ಬೆಳಗಡೆ ಬಹಳ ಖುಷಿ ಆಗುತ್ತೆ ತಮ್ಮೆಲ್ಲರನ್ನ ನೋಡಿ. ಈಗ ನಾವು ಕುಳಿತಿರುವಂತ ಈ ಕಾಲೇಜು ಕಟ್ಟಡ ಮೊದಲು ಈ ತಳಬಾಳ ಸೀಮೆ ನಮ್ಮ ತಳಕಲ್ಲವ್ರದ ಹೊಲ ಇದು. ಮೊದಲೆಲ್ಲ ಇಲ್ಲಿ ಮಳೆ ಸಿದ್ಧವಾಗಿ ಹೆಸರು, ಹುರುಳಿ, ಮೆಕ್ಕೆಜೋಳ, ಸಜ್ಜೆ ಎಲ್ಲ ಬೆಳೀತಿದ್ರು. ಈಗ ಪದವೀಧರನ್ನ ಬೆಳೆಸಕುಂತೀವಿ ಅಂತ ಹೇಳಕ ಬಹಳ ಹೆಮ್ಮೆ ಆಗುತ್ತೆ. ಯಾಕಂದ್ರ ನೀವು ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಉದಾಹರಣೆ ತಗೊಂಡ್ರೆ ಐತಿಹಾಸಿಕವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಬಹಳ ಹಿಂದುಳಿದ ಪ್ರದೇಶವಂತ.